ಹಳ್ಳಿಗಳಲ್ಲಿ ಅನೇಕ ರೀತಿಯಾದಂತಹ ಸಂಪ್ರದಾಯಗಳು ನಡೀತವೆ. ಆ ಸಂಪ್ರದಾಯಗಳಲ್ಲಿ ವಿಶೇಷವಾಗಿರುವಂತಹ ಹೋಳಿ ಹುಣ್ಣಿಮೆ ಹಬ್ಬದಲ್ಲಿ ಅನೇಕ ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ರಂಗಿನ ಹಬ್ಬದಂದು ರಂಗು ರಂಗಾಗಿ ಹಳ್ಳಿಗಳು ಆಚರಣೆ ಮಾಡಿರುವಂತಹ ಒಂದು ಉತ್ಸಾಹವನ್ನು ಇವತ್ತು ನೋಡೋಣ. ಇವತ್ತು ಆ ಈ ಒಂದು ರಂಗಿನ ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂತಹ ಉತ್ಸುಕರಾಗಿರುವಂತಹ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಏನಿದೆ ಕಾರ್ಯಕ್ರಮ, ಏನು ವಿಶೇಷ ಅಂತ?
ಪ್ರತಿ ವರ್ಷ ಹೋಳಿ ಹಬ್ಬದ ಪ್ರಯುಕ್ತ ರಂಗಪಂಚಮಿ ಅಂತ ಹೇಳಿ ನಾವು ಇಲ್ಲಿ ನಮ್ಮ ಶಿರೂರಿನ ಕಮ್ಮಾರೋಣಿಯ ಗಜಾನನ ಯುವಕ ಮಂಡಳದವರು ಪ್ರತಿ ವರ್ಷ ನಾವು ಮಾಡ್ತೀವಿ. ಈ ಒಂದು ರಂಗಪಂಚಮಿಯಲ್ಲಿ ಏನು ಐತಿಹಾಸಿಕ ನನ್ನ ರಾಮಾಯಣ ಇರ್ಬೋದು, ಪೌರಾಣಿಕ ಇರ್ಬೋದು, ಆ ಸೀತೆ, ರಾಮ, ಲಕ್ಷ್ಮಣ, ಲವ, ಕುಶ ಹೀಗೆ ವೇಷಗಳನ್ನ ಹಾಕೋದ್ರ ಮೂಲಕ ಜನರಿಗೆ ಒಂದು ಈ ಹೋಳಿ ಹಬ್ಬದ ಮೂಲಕ ಒಂದು ಧಾರ್ಮಿಕ ಭಾವನೆ ಹಾಗೂ ಇತಿಹಾಸದ ಒಂದು ಆ ನುಡಿಯನ್ನ ಇವತ್ತು ಅವರಿಗೆ ತಲುಪಿಸಬೇಕು. ಜಾಗೃತಿಯನ್ನ ಮೂಡಿಸುವ ಮೂಲಕ ನಮ್ಮ ಗಜಾನನ ಯುವಕ ಮಂಡಳದ ಯುವಕರು ಈ ಪ್ರತಿ ವರ್ಷ ಇದು ರಂಗ ಪಂಚಮಿಯ ನಿಮಿತ್ತ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದ್ರೊಂದಿಗೆ ನಾವು ಪ್ರತಿ ವರ್ಷ ಏನಪ್ಪಾ ಅಂತಂದ್ರೆ ಒಂದಿಲ್ಲ ಒಂದು ಸಂಸ್ಕೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರೊಂದಿಗೆ ಜನಗಳನ್ನ ಜಾಗೃತಿಗೊಳಿಸೋದ್ರಿಂದ ಮತ್ತೆ ಒಂದು ಮಕ್ಕಳಿಗಾಗ್ಲಿ ಇಂದಿನ ಜನರಿಗಾಗ್ಲಿ ಒಂದು ಧಾರ್ಮಿಕ ಭಾವನೆಗಳನ್ನ ಅಲ್ಲಿ ಅವರಿಗೆ ಮುಟ್ಟಿಸುವ ಮೂಲಕ ಮತ್ತೆ ಇತಿಹಾಸ ಪರಂಪರೆ ಅನ್ನ ಮತ್ತೊಬ್ಬರಿಗೆ ಕೊಡಿಯ ಕೊಡುಗೆಯಾಗಿ ನೀಡುವುದರ ಜೊತೆಗೆ ಒಂದು ಒಳ್ಳೆಯ ಒಂದು ಸಂದೇಶವನ್ನ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮ.
ಸರ್ ಸರ್ ಎಷ್ಟು ತಂಡಗಳಿದಾವೆ ಅಂತ?
ಈಗ ನಾವು ಈ ಹಾಸ್ಯವನ್ನ ಹಿಡಿದು ಒಟ್ಟು ಏಳು ಟ್ರ್ಯಾಕ್ಟರ್ಗಳಲ್ಲಿ ನಾವು ನಾನಾ ವೇಷಗಳನ್ನ ಹಾಕಿಕೊಂಡು ಕಳ್ಳಿ ಮಠದ ಎನ್ ಇ ಸ್ವಾಮಿಗಳು ನಿಮ್ಮ ಊರಿಗೆ ಬಂದಾರ.
ಓಕೆ ಓಕೆ
ಎಪ್ಪತ್ ಎಪ್ಪತ್ನಾಲ್ಕು ವರ್ಷದಾಗ ಒಟ್ಟ ಒಂದು ದಿವಸ ಒಂದು ರೊಟ್ಟಿ ತಿನ್ಲಾರ ಸ್ವಾಮಿಗಳ್ರಿ ಇವ್ರ ಅಪ್ಪಾರ.
ಒಂದು ದಿವಸ ಏನ್ ಮಾಡ್ಯಾರ?
ಎಪ್ಪತ್ತು ವರ್ಷದಾಗ ಎಪ್ಪತ್ನಾಲ್ಕು ವರ್ಷನೂ ಒಂದು ಒಂದು ದಿವಸ ರೊಟ್ಟಿ ತಿಂದಿಲ್ರಿ, ಒಂದ್ ಹನಿ ನೀರ್ ಕುಡ್ದಿಲ್ರಿ, ಸೇರೆ ಮಾತ್ರ ಬಿಟ್ಟಿಲ್ರಿ ಅಪ್ಪಾರ.
ಮತ್ತೇನ್ ಮಾಡ್ಯಾರ? ಎದಕ್ಕೆ ಬಿಟ್ಟಿಲ್ಲ?
ಅಪ್ಪಾರು ಅವ್ರು ಹನ್ನೆರಡು ಬಾರ್ ಇದ್ದು ರೀ ಅಪ್ಪಾರ, ಹನ್ನೆರಡು ಬಾರ ಅಪ್ಪಾರ ಹನ್ನೆರಡು ಬಾರ್ ಇದ್ದು ರೀ.
ಒಂದು ಉಳಿದವನು ಅವ್ರ ಪವರ್ ಎಷ್ಟಲ್ಲ,
ಸತ್ಯನಾಶ ಮಾಡಿ ಮಾರಿ ಹೋಗಿಬಿಟ್ಟಾರ್ರಿ ಅಪ್ಪಾರ. ಹನ್ನೆರಡು ಪವಾಡ ಇಲ್ರಿ, ಒಟ್ಟು ಟಾವೆಲ್ ಅದಾವ್ರಿ ಅಪ್ಪಾರ.
ತಾವೆಲ್ಲ ಯಾಕಾಗ್ಯಾವು?
ಟಾವೆಲ್ ಎಲ್ಲಾ ಹರಿದು ಚಿಪ್ಪಾಡಿ ಆಗ್ಯಾವ್ರಿ. ಇವ್ರ ಪವಾಡಪ್ಪ ಅಂತಂದ್ರ ಯಾರಿಗೆ ಮೊನ್ನೆ
ಲಂಡನ್ ಎಂ ಎಲ್ ಎ ಆಗಿರ್ತಕ್ಕಂಥ ಎಂ ಪಿ.
ಮೊನ್ನೆ ಮೊನ್ನೆ ಎಂ ಪಿ ಟಿಕೆಟ್ ಅಪ್ಪಾರ ಆಶೀರ್ವಾದದಿಂದ ಇವ್ರಿಗೆ ಎಂ ಪಿ ಟಿಕೆಟ್ ಲಂಡನ್ ಹಳ್ಳ ಮತಕ್ಷೇತ್ರದ ಎಂ ಪಿ ಟಿಕೆಟ್ ಇವ್ರಿಗೆ ಸಿಕ್ಕೈತಿ. ಗಂಗಾಲ ಕಂಪನಿ ವಿಧಾನಸಭಾ ಮತಕ್ಷೇತ್ರದ ಟಿಕೆಟ್ ಇವ್ರಿಗೆ ಸಿಕ್ಕೈತಿ. ಆ ಯಾರಿಗೆ ಆಧಾರ್ ಕಾರ್ಡಿಂದ ಎರಡ್ ಸಾವಿರ ರೂಪಾಯಿ ಯಾರಿಗೆ ಬಂದಿಲ್ಲ?
ಹಲೋ ಹಲೋ, ಯಾರಿಗೆ ಆಧಾರ್ ಕಾರ್ಡ್ ಯಾರು ಸರ್ ಬಂದಿಲ್ಲ ಅವರು ಪಡಿಗೇರಿಗೆ ಹೋಗ್ಬೇಕು ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ.
ಆಧಾರ್ ಕಾರ್ಡಿಂದ ಎರಡ್ ಸಾವಿರ ರೂಪಾಯಿ ಯಾರಿಗೆ ಬಂದಿಲ್ಲ? ಜೆರಾಕ್ಸ್ ತಂದು ಕೊಟ್ರ ಅಪ್ಪಾರಿಗೆ ನಾಲ್ಕ್ ಸಾವಿರ ಬರ್ತಾವ್ರಿ. ನಾಲ್ಕ್ ಸಾವಿರ ನಾಲ್ಕ್ ಸಾವಿರ ನಾಲ್ಕ್ ಸಾವಿರ ಎರಡಕ್ಕೆ ನಾಲ್ಕ್ ಸಾವಿರ ಎರಡಕ್ಕೆ ನಾಲ್ಕ್ ಸಾವಿರ ಬರ್ತಾವ.
ಯಾಕೆ ಬರ್ತಾವ?
ನಾಲ್ಕ್ ಸಾವಿರ ಎರಡಕ್ಕ.
ಕರೆಂಟ್ ಬಿಲ್ ಎಷ್ಟು ಬಂದಿದ್ರ
ಯಾರ್ದಾರ ನಿಮ್ ಮನ್ಯಾಗ ಕರೆಂಟ್ ಬಿಲ್ ಬಂದೈತಂದ್ರ ನಿಮ್ ಮನ್ಯಾಗ ಮೀಟರ್ ತಗೊಂಡ್ ಕಲ್ ತಗೊಂಡ್ ಜದ್ರಿ ಮೀಟರ್.
ಎಂತ ಕಲ್ ಜಜ್ಬೇಕು?
ಆ ಕಲ್ ತಗೊಂಡ್ ಮ್ಯಾತನ್ ಕಲ್ ತಗೊಂಡ್ ಜದ್ರಿ. ಮುಂಜಾನೆ ಏನಾರ ಬಂದ್ರ ಅಪ್ಪಾರ ಪಡಿಗೇರ್ಯಾಗ ಇರ್ತಾರ. ಅಪ್ಪಾರ ಪಡಿಗೇರ್ಯಾಗ ಇವ್ರಿ ಹದಿನಾರು ತಿಂಗಳ ಆತ್ರಿ, ಹದಿನಾರು ತಿಂಗಳ ಟಿಕೆಟಿಗೆ ಓಡಾಡಿದ್ರಿ ಬೇಕಾದಂಗ. ಅವನವನ ಎಲ್ಲಿ ಯಾರು ಹಿಡ್ಕೊಂಡ್ರು ಟಿಕೆಟ್ ಸಿಲ್ಲ. ಅಪ್ಪಾರ ಪವಾಡದಿಂದ ಇವ್ರಿಗೆ ಇವ್ರದ್ದು ಲಂಡನ್ ಹಳ ಮತಕ್ಷೇತ್ರದ ಎಂ ಪಿ ಟಿಕೆಟ್ ಸಿಕ್ಕೈತಿ.
ಯಾವ ಟಿಕೆಟ್ ಸಿಕ್ಕತ್ತೆ ಅವ್ರಿಗೆ.
ಕೈ ಮುಗಿರಪ್ಪ ಅಪ್ಪಾರಿಗೆ, ಎದ್ದೇಳ್ರಿ.
ಯಾವ ಪಕ್ಷಕ್ಕೆ ಹಾಕು?
ಆ ಇವ್ರು ನೋಡ್ರಿ, ಇವ್ರು ಲಂಡನ್ ಹಾಲ್ ಟಿಕೆಟ್ ಇರ್ತೈತಿ ಅಪ್ಪಾರ. ಈಕಿಗೆ ಈಕಿಗೆ ಹದಿನಾರು ಹದಿನಾರು ವರ್ಷ ಆಗಿತ್ರಿ, ಮಕ್ಕಳಾಗಿಲ್ಲ. ಹದಿನಾರು ವರ್ಷ ಆಗಿತ್ತು, ಹದಿನಾರು ವರ್ಷ ಹದಿನಾರು ವರ್ಷ ಆಗಿತ್ರಿ, ಮಕ್ಕಳಾಗಿದಿಲ್ಲ. ಅಪ್ಪಾರ ಮಠಕ್ಕ ನಡ್ಕೋತ ಹೋಗೋಣ ನಡ್ಯಾನ. ಈಕಿಗೆ ಮೂರ್ ತಿಂಗಳದಾಗ ಮಕ್ಕಳಾತ್ರಿ. ಎರಡ್ರಿ, ಎರಡ್ ಎರಡ್ ಹಡ್ದಾಳ್ರಿ, ಎರಡ್ ಹಡ್ದಾಳ. ಆ ಆ, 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 ಎರಡ್ ತಿಂಗಳ ಎರಡ್ ಹಡ್ಕ
ಯಾರ್ ಜೋಡಿ ಹೋಗಿದ್ದೇವ? ಯಾರ್ ಜೋಡಿ ಹೋಗಿದ್ದೇವ ಮಕ್ಕಳಾಗಕ?
ಸ್ವಾಮಿಗಳ ಅಂತಲ್ಲಿ ಹೋಗಿದ್ದೀನ್ರಿ.
ಹೊಡಿಗೆ
ಗಂಡನ ಕರ್ಕೊಂಡ್ ಹೋಗಿದ್ದೇನ?
ಏ ಬಂದಿದ್ದಾರ್ರಿ ಅವರು.
ಹೊರಗ ಕುಂತಿದ್ರ, ಅವ್ರ ಹೊರಗ ಇಲ್ಲ ಏನ್ ಅನ್ಬೇಡ, ಅಸಲಿ ಅನ್ಬೇಡ, ಲಿಂಬೆ ಹಣ್ಣ್ ಕೊಡ್ತಾರಂತನ.
ಹೆಂಗಾಗ್ಯಾವ ಮಕ್ಕಳು? ಹ ಮಕ್ಳು ಹೆಂಗಾಗ್ಯಾವ?
ನಿಮ್ಗೇನ್ ಕೊಟ್ಟಾರ್ರಿ ಅವ್ರು ಅಪ್ಪಾರು, ಅವ್ರ ಆಶೀರ್ವಾದಲಿಂದ ಆಗ್ಯಾವ್ರಿ.
ಏಸ್ ದಿವ್ಸಕ್ಕಾದವು?
ಹಾ, ಎಸ ಹದಿನಾರು ತಿಂಗಳಿಗೆ.
ಹದಿನಾರು ತಿಂಗಳಿಗೆ ಆಗೈತ್ರಿ ನಮ್ಮ ಡೆಲಿವರಿ.
ಹಾ
ಏಸ್ ಮಕ್ಕಳಾಗ್ಯಾವ?
ಎರಡ್ ಆಗ್ಯಾವ್ರಿ.
ಒಂದ್ ನಿನ್ನ, ಒಂದು ಮ್ಯಾರೇಜ್ ಅಲ್ಲ.
ಹೌದ್ರಿ, ಒಂದ್ ಹೊರಗಿಂದ ಒಂದ್ ಒಳಗಿಂದ ಐತ್ರಿ.
ಹಾ ಹಾ ಸಾಂಬ ಜೈನಂ ಜೈ ಮಂಗಲಂ ಪಾರ್ವತಿ ಹರ ಹರ ಮಹಾದೇವ.
ಆಯ್ತಾ, ಹೆಂಗ ಮಾಡಿ ಚಲೋ ಮಾಡ್ರಪ್ಪ ನೀವು. ಹಲೋ, ಕಳ್ಳಿ ಮಠದ ಕಳ್ಳ ಸ್ವಾಮಿಗಳು BAGALKOT ಜಿಲ್ಲೆ BAGALKOT ತಾಲೂಕಿನ ಶಿರೂರು ಗ್ರಾಮಕ್ಕೆ.